ಬೇಸಿಗೆ ಬಿಸಿಲು ಜೋರಾಗಿರುವ ಹೊತ್ತಲ್ಲೇ ವಿದ್ಯುತ್ ದರ ಏರಿಸಿ ರಾಜ್ಯ ಸರ್ಕಾರ ಶಾಕ್ ಕೊಟ್ಟಿದೆ. ಪ್ರತಿ ಯೂನಿಟ್ಗೆ ಮೂವತ್ತಾರು ಪೈಸೆಯಷ್ಟು ವಿದ್ಯುತ್ ದರವನ್ನು ಹೆಚ್ಚಿಸಿ ಕೆಇಆರ್ಸಿ ಆದೇಶ ಹೊರಡಿಸಿದೆ. ಏಪ್ರಿಲ್ ಒಂದರಿಂದ ನೂತನ ವಿದ್ಯುತ್ ದರ ಏರಿಕೆ ಜಾರಿಯಾಗಲಿದೆ. ಕೆಪಿಟಿಸಿಎಲ್ ನೌಕರರ ಪಿಂಚಣಿಗೆ ಹಣ ಹೊಂದಿಸುವ ಸಲುವಾಗಿ ವಿದ್ಯುತ್ ದರ ಹೆಚ್ಚಿಸಲಾಗಿದೆ. ಸರ್ಕಾರದ ಬದಲು ಜನರಿಂದಲೇ ಪಿಂಚಣಿ, ಗ್ರ್ಯಾಚ್ಯುಟಿ ದುಡ್ಡು ವಸೂಲಿಗೆ ಕೆಇಆರ್ಸಿ ಮುಂದಾಗಿದೆ. ಸತತ ಮೂರು ವರ್ಷ ವಿದ್ಯುತ್ ದರ ಏರಿಸಲು ಸುಪ್ರೀಂ ಕೋರ್ಟ್ ಆದೇಶಿಸಿದ್ದು, ಈ ಕಾರಣ ದರ ಹೆಚ್ಚಿಸಲಾಗ್ತಿದೆ ಅಂತ ಕೆಇಆರ್ಸಿ ಹೇಳಿದೆ. ಈ ವರ್ಷ ಮೂವತ್ತಾರು ಪೈಸೆ, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮೂವತ್ತೈದು ಪೈಸೆ, ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಮೂವತ್ನಾಲ್ಕು ಪೈಸೆ ಏರಿಕೆಗೆ ಸುಪ್ರೀಂ ಸೂಚಿಸಿದ್ದು, ಅದರಂತೆ ದರ ಹೆಚ್ಚಳವಾಗಲಿದೆ ಅಂತ ಕೆಇಆರ್ಸಿ ಮಾಹಿತಿ ನೀಡಿದೆ. ಇನ್ನು ಈಗಾಗಲೇ ಬೆಸ್ಕಾಂ, ಮೆಸ್ಕಾಂ, ಚೆಸ್ಕಾಂ, ಜೆಸ್ಕಾಂ ಸೇರಿ ಐದು ಕಂಪನಿಗಳು ವಿದ್ಯುತ್ ದರ ಹೆಚ್ಚಳಕ್ಕೆ ಪ್ರಸ್ತಾವ ಸಲ್ಲಿಸಿದ್ದು, ಒಂದೇ ತಿಂಗಳಲ್ಲಿ ಜನರಿಗೆ ಡಬಲ್ ಪವರ್ ಶಾಕ್ ಎದುರಾಗಿದೆ. ವಿದ್ಯುತ್ ದರ ಹೆಚ್ಚಳ ಸಂಬಂಧ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಡಿಕೆ ಶಿವಕುಮಾರ್, ವಿದ್ಯುತ್ ದರ ಹೆಚ್ಚಳವಾಗ್ತಿರೋದು ನನಗೆ ಗೊತ್ತಿಲ್ಲ, ವಿದ್ಯುತ್ ದರ ಹೆಚ್ಚಳ ಬಗ್ಗೆ ಇಂಧನ ಸಚಿವ ಜಾರ್ಜ್ ಅವರೇ ಉತ್ತರಿಸಬೇಕು ಅಂತ ಹೇಳಿದ್ರು. ವಿದ್ಯುತ್ ದರ ಹೆಚ್ಚಳ ಸಂಬಂಧ ಸಚಿವ ಕೆಜೆ ಜಾರ್ಜ್ ಜೊತೆಗೆ ಮಾತನಾಡ್ತೇನೆ ಅಂತ ತಿಳಿಸಿದ್ರು. ವಿದ್ಯುತ್ ದರ ಏರಿಕೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ವಿಜಯೇಂದ್ರ, ಕಾಂಗ್ರೆಸ್ಸಿಗರು ನಾಡಿನ ಜನತೆಗೆ ಹೂ ಮುಡಿಸಿ ಅಧಿಕಾರಕ್ಕೆ ಬಂದ್ರು. ಕಾಂಗ್ರೆಸ್ಸಿಗರು ಹೇಳೋದೊಂದು ಮಾಡಿದ್ದೊಂದು, ಜನರಿಗೆ ರಾಜ್ಯ ಸರ್ಕಾರ ಮೋಸ ಮಾಡ್ತಿದೆ, ಇದೊಂದು ಪಿಕ್ ಪಾಕೆಟ್ ಸರ್ಕಾರ ಅಂತ ಆಕ್ರೋಶ ಹೊರಹಾಕಿದ್ರು. ಜನಸಾಮಾನ್ಯರಿಗೆ ಹೊರೆ ಆಗುವ ವಿದ್ಯುತ್ ದರ ಹೆಚ್ಚಳ ನಿರ್ಧಾರವನ್ನ ಸರ್ಕಾರ ಕೈಬಿಡಬೇಕು ಅಂತ ವಿಜಯೇಂದ್ರ ಒತ್ತಾಯಿಸಿದ್ರು. ರಾಜ್ಯದಲ್ಲಿ ವಿದ್ಯುತ್ ದರ ಏರಿಕೆಗೆ ಇಂಧನ ಸಚಿವ ಕೆಜೆ ಜಾರ್ಜ್ ಪ್ರತಿಕ್ರಿಯಿಸಿದ್ರು. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಹಿಂದಿನ ಸರ್ಕಾರ ಬೆಸ್ಕಾಂ, ಕೆಪಿಟಿಸಿಎಲ್ ಡಿವೈಡ್ ಮಾಡಿದ್ರು. ಆ ವೇಳೆ ಎಂಪ್ಲಾಯಿಗಳಿಗೆ ಗ್ರಾಚ್ಯುಟಿ ಕೊಡಬೇಕಿತ್ತು, ಹೀಗಾಗಿ ಹೆಚ್ಚಳ ಆಗಿದೆ ಅಂತ ದರ ಏರಿಕೆಗೆ ಸ್ಪಷ್ಟನೆ ಕೊಟ್ಟರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.